ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಣೇಶ್. ಎಷ್ಟೋ ಜನ ಕೇಳ್ತಿದ್ದಾರೆ ಮತ್ತು ಕಮೆಂಟು ಮತ್ತು ಮೆಸೇಜ್ ಕೂಡ ಆಗ್ತಿದ್ದಾರೆ, ಬ್ರೋ ನಿಮ್ಮ ಜೊತೆ ಮಾತಾಡ್ಬೋದಾ, ಬ್ರೋ ನಿಮ್ಮ ಜೊತೆ ನೀವು ಎಷ್ಟು ಅಟೆಂಪ್ಟ್ ಅವೆಲ್ಲ ಕೇಳ್ತಿದ್ದಾರೆ. ಬಟ್ ನಾನು ಇವತ್ತು ಏನು ಹೇಳಕ್ಕೆ ಹೋಗ್ತಿದ್ದೀನಿ ಅಂದರೆ, U P S C notification ಬಿಟ್ಟಿದೆ ಮತ್ತು ಯು ಪಿ ಎಸ್ ಸಿಲಿ ಮೊದಲೇನಿತ್ತು ಮತ್ತು ಈಗ ಏನಿತ್ತು ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಾನು ಈಗ ಸಿಲೆಬಸ್ನ ಓಪನ್ ಮಾಡಿ then ಅದ್ರ ಸಮೇತ ನಿಮಗೆ ನೀಟಾಗಿ ಪಾಯಿಂಟ್ ವೈಸ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. Then ಈ ವಿಡಿಯೋ ಈ ಥರನೇ ಬರುತ್ತೆ, ಈ ಥರ ಬರಲ್ಲ. ಸೊ ಅದಕ್ಕೋಸ್ಕರ ನೀವು ಈ ಥರ ನೋಡಿ, ನಿಮಗೆ <coughs> ಕ್ಲಾರಿಟಿ ಸಿಗುತ್ತೆ, ಸೊ ನಿಮಗೊಂದು ಐಡಿಯಾ ಸಿಗುತ್ತೆ. And let's come to video. ನೋಡಿ ಯು ನೋಡಿ U P S C notification call ಮಾಡಿದೆ. ಆಗಲೇ ಹೇಳ್ದಂಗೆ U P S C notification call ಮಾಡಿದೆ. Then ಒಂದು ವಿಷಯ ಏನು ಅಂದರೆ ಒಂದು ವಿಷಯ ಏನು ಅಂದರೆ ಈಗ ಫಸ್ಟು ಓ ಟಿ ಆರ್ ಅಂತ ಇತ್ತು. ಆ್ಯಕ್ಚುಲಿ ಓ ಟಿ ಆರ್ ಅಂತ ಇತ್ತು ಫಸ್ಟು, ಓ ಟಿ ಆರ್ ಅಂತ. ಬಟ್ ಈಗ ಓ ಟಿ ಆರ್ ಇಲ್ಲ. ಈಗ ಏನಾಗಿದೆ ಅಂದರೆ ಯೂನಿವರ್ಸಲ್ ರಿಜಿಸ್ಟರ್ ನಂಬರ್ ಅಂತ ಒಂದು ತಗೋಬೇಕು. ಇವನ್ ನೀವೇನಾದರೂ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಅಪ್ಲೈ ಮಾಡಿ ಈಗ ಮತ್ತೆ ಅಪ್ಲೈ ಮಾಡಬೇಕಂತ ಕೇಳಿದ್ರೆ ಎಸ್ ಅಪ್ಲೈ ಮಾಡಬೇಕು. ಟ್ವೆಂಟಿ ಟ್ವೆಂಟಿ ಫೈವ್ ಮುಗ್ದೋದ ಕತೆ, ನೀವು ಈಗ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ನ್ಯೂ ಆಗಿ ಅಪ್ಲೈ ಮಾಡಬೇಕು. Then ರೈಟಾ ಇಷ್ಟು. Then <clears throat> ಇಷ್ಟು. Then next ಹೇಳಬೇಕು ಅಂದರೆ ನೆಕ್ಸ್ಟು ಈಗ ನೋಡಿ ನೋಡಿ ಈಗ ಒಂದು ಕಡೆಯಿಂದ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. How to apply how to apply ಈಗ the candidates to ensure their eligibility for their examination. ಈಗ ಹಿಂಗೇನಾದ್ರು ಇದ್ರೆ ಒಂದು ಹೇಳ್ತೀನಿ ನೋಡಿ, ನಿಮ್ಮದು ಡಿಗ್ರಿ ಆಗಿರಬೇಕು ಮತ್ತು ನಿಮಗೆ ಟ್ವೆಂಟಿ ಒನ್ ಇಯರ್ಸ್ ಏಜ್ ಆಗಿರಬೇಕು. ಡಿಗ್ರಿ ಆಗಿರಬೇಕು, ಡಿಗ್ರಿ ಡಿಗ್ರಿ ಕಂಪ್ಲೀಟೇಷನ್ ಆಗಿರಬೇಕು ಮತ್ತು twenty one twenty one year complete ಆಗಿರಬೇಕು. ಇಷ್ಟು ನಿಮ್ಮದು ತಲೆಯಲ್ಲಿ ಇಟ್ಕೊಳ್ಳಿ ಯು ಪಿ ಎಸ್ ಸಿ ಬರೋಕ್ಕಿಂತ ಮುಂಚೆ. ಅಷ್ಟು ಆದರೆ ಮಾತ್ರ ಬನ್ನಿ, ಅಷ್ಟು ಆದರೆ ಮಾತ್ರ ಬನ್ನಿ, ಇಲ್ಲ ಅಂದರೆ ಬರೋಕೆ ಹೋಗ್ಬೇಡಿ, ಗೊತ್ತಾಯ್ತಾ? Then ನೋಡಿ ನೆಕ್ಸ್ಟು ಹೇಳ್ತಿರೋದು ನಾನು how to apply, where to apply, how to apply. ನೀವು ಫಸ್ಟು how to apply ಅಂದರೆ ನೀವು ಇದಕ್ಕೆ ಹೋಗಬೇಕಾಗುತ್ತೆ. ಎಲ್ಲಿಗೆ ಅಂದರೆ ಯು ಪಿ ಎಸ್ ಸಿ ನೋಡಿ U P S C online dot nic dot in ಅಲ್ಲಿಗೆ ಹೋಗಿ ಅಪ್ಲೈ ಮಾಡಬೇಕಾಗುತ್ತೆ. ಅಲ್ಲಿಗೆ ಹೋದರೆ ನಿಮಗೆ ಎಲ್ಲ ಗೊತ್ತಾಗುತ್ತೆ. Then first ಹೆಂಗೆ ಇತ್ತು ಅಂದರೆ ನಾವು ಫೋಟೋನ ಡಾಕ್ಯುಮೆಂಟ್ ಮಾಡಿ ಅಪ್ಲೋಡ್ ಮಾಡಬೇಕಿತ್ತು. ಬಟ್ ಇಲ್ಲಿ ಏನು ಅಂದರೆ ಈಗ ಫೋಟೋ ಲೈವ್ ಕ್ಯಾಪ್ಚರಿಂಗ್ ಬರುತ್ತೆ. Live capturing photo live live capturing ತಗೊಳುತ್ತೆ. ಆ್ಯಂಡ್ ಸಿಗ್ನೇಚರು ಅಷ್ಟೇ, ಸಿಗ್ನೇಚರ್ ಲೈವ್ ಕ್ಯಾಪ್ಚರಿಂಗ್ ಬರಲ್ಲ, ಸಿಗ್ನೇಚರ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದು ನೀಟಾಗಿ ಸಿಗ್ನೇಚರ್ ಅಪ್ಲೋಡ್ ಮಾಡಿ ಈ ಥರ, ಈಗ ಫಾರ್ ಎಕ್ಸಾಂಪಲ್ ಈ ಥರ ನೀಟಾಗಿ ಸಿಗ್ನೇಚರ್ ಮಾಡಿ ಅಪ್ಲೋಡ್ ಮಾಡಿ, ಗೊತ್ತಾಯ್ತಾ? ನೆಕ್ಸ್ಟು ನೆಕ್ಸ್ಟು ನೋಡಿ, ನಿಮ್ಮ ಮತ್ತೆ ಅಪ್ಲಿಕೇಶನ್ ಹಾಕೋಕೆ last date twenty four February till six, twenty fourth February ಇದೆ ನೋಡಿ, ಅಪ್ಲಿಕೇಶನ್ ಹಾಕಿ, ಗೊತ್ತಾಯ್ತಾ? Then penalty, ಈಗ ನಿಮಗೇನಾದರೂ ಡೌಟ್ ಇರುತ್ತೆ ಪೆನಾಲ್ಟಿ ಅಂದರೆ ಫಾರ್ ರಾಂಗ್ ಆನ್ಸರ್ಗೆ ಏನು ಅಂತ. ರಾಂಗ್ ಆನ್ಸರ್ಗೆ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೀವೇನಾದರೂ ತಪ್ಪು ಆನ್ಸರ್ ಮಾಡಿದರೆ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಅಂದರೆ ನೀವೇನು ಸರಿ ಮಾಡಿರ್ತೀರಲ್ಲ ಆ ಆನ್ಸರಿಂದ ಜೀರೋ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಮಾರ್ಕ್ಸ್ನ ಕಡಿತಾರೆ, ಮೀನ್ಸ್ ಅದು ಕಳೆದಾಕ್ತಾರೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಆನ್ಸರ್ ಮಾಡಿದಾಗ ಒಂದು ಜ್ಞಾನ ಇಟ್ಕೊಂಡಿರ್ಬೇಕು, ನೆಗೆಟಿವ್ ಮಾರ್ಕಿಂಗ್ ಇದೆ. ಓನ್ಲಿ ಒಂದು ಕೊಟ್ಟದಕ್ಕೆ ಒಂದು ಮಾರ್ಕ್ಸ್ ಅಲ್ಲ, ನೀವು ಬರೆದವ್ರಿಗೆ ಒಂದು ಮಾರ್ಕ್ಸ್ ಅಲ್ಲ, ನೀವು ಬರ್ದೇ ಇರೋರು ಕೂಡ ಹೋಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ತಲೆ ಇಟ್ಕೊಂಡು ನೀವು ಯು ಪಿ ಎಸ್ ಸಿಲಿ.
ಟಿಕ್ ಹಾಕಬೇಕಾಗುತ್ತೆ. Then next help desk. ನಿಮಗೇನಾದರೂ ಯು ಪಿ ಎಸ್ ಸಿಗೆ ಹೆಲ್ಪ್ ಡೆಸ್ಕ್ ಅಂದರೆ ಈಗ ಏನಾದರೂ ಟ್ರಬಲ್ ಆದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ನೋಡಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಎಲ್ಲಿವರೆಗೂ ಅಂದರೆ ಇವರು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದೂವರೆವರೆಗೂ ಅವೈಲೇಬಲ್ ಇರ್ತಾರಂತೆ. ಆದರೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೇನಾದರೂ ಟ್ರಬಲ್ ಆದರೆ, ಈಗ ಏನಾದ್ರು ಅಪ್ಲಿಕೇಶನ್ನು ಪೇಮೆಂಟ್ ಇಶ್ಯೂ ಆದರೆ ಕಾಂಟ್ಯಾಕ್ಟ್ ಮಾಡಿ. Then change for scribe ಅಂದರೆ ಯಾರಿಗೆ ಈಗ ಬ್ಲೈಂಡ್ ಆಗಿರ್ತಾರಲ್ಲ, ಸೊ ಸಾರಿ ಫಾರ್ ಬ್ಲೈಂಡ್ ಆಗಿರ್ತಾರಲ್ಲ ಅವರು ಇದು ಮಾಡೋಕ್ಕೆ ಈ ಚೇಂಜ್ ಸ್ಕ್ರಿಬ್ ಅವ್ರ ಜೊ ಈಗ ಅವರು ಬೇರೆ ಜೊತೆ ಟಿಕ್ ಹಾಕ್ಸೋರಾಗಿರ್ಬೋದು, ಆ ಥರ ಇದು ಮಾಡ್ಸೋಕ್ಕೆ ಇದು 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 ಮಾಡಿದ್ದಾರೆ. Then ನೀವು ಫೀಸ್ ಕೇಳ್ಬೋದು. ಮತ್ತು ಇದು ಹೊಸದಾಗಿ ತಂದಿರೋದು face authentication for the examination venue. ಈಗ ನೀವೇನು ಫೇಸ್ ಅಥೆಂಟಿಕೇಶನ್ ಇಲ್ಲಿ ಮಾಡಿರ್ತಾರಲ್ಲ, ಎಕ್ಸಾಮಿನೇಷನ್ ವೆನ್ಯೂ ಅಷ್ಟೇ, ನೀವು ಪ್ರಿಲಿಮ್ಸ್ನ ಎಕ್ಸಾಮ್ ಬರೆಯೋಕೆ ಹೋದಾಗಲೂ ಅಷ್ಟೇ ಫೇಸ್ ಅಥೆಂಟಿಕೇಶನ್ ಇರುತ್ತೆ, ರೈಟಾ? Next, candidates required to apply online at ನೋಡಿ ಇಲ್ಲಿ ಮಾಡಬೇಕು. Then submit ಮಾಡಬೇಕು ಅಪ್ಲಿಕೇಶನ್, ಸುಮ್ಮನೆ ಇಲ್ಲ. ಮತ್ತೆ ನೀವು ಫೀಸ್ ಎಷ್ಟು ಅಂತ ಕೇಳಿದರೆ ಎಲ್ಲ ಗಂಡು ಮಕ್ಕಳಿಗೆ ಮತ್ತು ಇವರಿಗೆ ಹಂಡ್ರೆಡ್ ರುಪೀಸು, ಬಟ್ ಹೆಣ್ಮಕ್ಳಿಗೆ ಎಲ್ಲ ಲೇಡೀಸ್ಗೂ ಫ್ರೀ ಮತ್ತು ಪಿ ಡಬ್ಲ್ಯೂ ಡಿ ಅವರಿಗೆ ಫ್ರೀ ಇರುತ್ತೆ ಇದು, ರೈಟಾ? ನೆಕ್ಸ್ಟ್ ನೀವೇನಾದ್ರು ಕೇಳಿದ್ರೆ ನಾವು ಬರೀ U P S C exam ಬರೆದ್ರೆ I A S I P S ಆಗ್ತೀವಿ ಅಂತ, ಅದು ಖಂಡಿತ ಇಲ್ಲ. ಬರೀ ಈ ತೌಸಂಡ್ ಪೋಸ್ಟಲ್ಲಿ ನೋಡಿ, ಪೋಸ್ಟ್ ಎಷ್ಟು ಅಂತ ಕೇಳಿದರೆ total post nine thirty three posts ಬಿಟ್ಟಿರೋದು ಈ ವರ್ಷ, ನೈನ್ ತರ್ಟಿ ತ್ರೀ ಪೋಸ್ಟಸ್ಸು. ಅದು ಕ್ಲಿಯರ್ ಇರಲಿ, ಗೊತ್ತಾಯ್ತಾ? ನೈನ್ ತರ್ಟಿ ತ್ರೀ ಪೋಸ್ಟಸ್ಸು ಅದು ಬರೀ I A S I P S ಅಲ್ಲ, ಎಲ್ಲ ಎಲ್ಲ ಸರ್ವೀಸಿಂದ ನೈನ್ ತರ್ಟಿ ತ್ರೀ. ನೀವು ಸ್ವಲ್ಪ ಜನ ಬರೆಯೋರು ಯು ಪಿ ಎಸ್ ಸಿನ ಬರೀ ಏನು ಅನ್ಕೊಂಡಿರ್ತೀರಾ, I A S I P S ಅಷ್ಟೇ ಆಗೋದು, I A S I P S I F S ಆಗ್ತಾರೆ ಅಂತಂದರೆ ಹಂಗಲ್ಲ, ಇದೇ ಬೇರೆ ಅದೇ ಬೇರೆ, ಗೊತ್ತಾಯ್ತಾ? ನೆಕ್ಸ್ಟು ಪ್ರಭಾತ ಏನು ಪ್ರಭಾತ ಸೇತು ಪೋರ್ಟಲ್ ಅಂದರೆ, ಪ್ರಭಾತ ಅಂದರೆ ಯಾರು ಇಂಟರ್ವ್ಯೂ ಲೆವೆಲ್ವರೆಗೂ ಹೋಗಿರ್ತಾರಲ್ಲ ಅಂಥವ್ರಿಗೆ ಇದು ಪೋರ್ಟಲ್ ಯೂಸ್ ಆಗುತ್ತೆ, ಅಂಥವ್ರು ಇದು ನೋಡ್ಕೊಳ್ಳಿ. Then ಇದು ಏನೂ ಇಲ್ಲ, ಇದು ಇನ್ಫಾರ್ಮೇಷನ್, ಮಾಮೂಲಿ ಇನ್ಫಾರ್ಮೇಷನ್. Then ನಿಮಗೊಂದು ಏನಾದ್ರು ಡೌಟ್ ಇದ್ದರೆ, ನಾನು ಪ್ರಿಲಿಮ್ ಸೆಂಟರ್ ಯಾವ್ದು ಕೊಡಬೇಕು ಕರ್ನಾಟಕದಲ್ಲಿ ಅಂದರೆ, ನಮ್ಮ ನೋಡಿ ಕರ್ನಾಟಕದಲ್ಲಿ ಎರಡು ಸೆಂಟರ್ ಪ್ರಿಲಿಮ್ಸ್ ಇದ್ದಾವೆ. ಒಂದು ಬೆಂಗಳೂರು ಇದೆ, ಇನ್ನೊಂದು ಧಾರವಾಡ ಅಂತ ಎಷ್ಟು ಅಂತಾರೆ, ಅದು ಧಾರವಾಡ ಅಂತ ಎಲ್ಲೂ ಇಲ್ಲ, ಅದು ಧಾರವಾಡ ಅಂತಾರೆ, ಧಾರವಾಡ ಇಲ್ಲ. ಅದು ಬಿಟ್ಟು ಮೈಸೂರಿದೆ, ಮೈಸೂರಿದೆ ನೋಡಿ, ಎರಡು ಸೆಂಟರ್ಸ್ ಇದಾವೆ. I think Dharwad ಇರ್ಬೋದು, ಧಾರವಾಡ ಇರ್ಬೋದು, ನಂಗೆ ಗೊತ್ತಿಲ್ಲ. ನಿಮಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಬ್ರೋ, ಧಾರವಾಡನ ಧಾರವಾಡ ಅಂತ. I think ಅದು ತಪ್ಪಾಗಲ್ಲ ಅನ್ಸುತ್ತೆ. I think ಅದು ಧಾರವಾಡ ಅಲ್ಲ, ಧಾರವಾಡ ಬೇರೆ ಸ್ಟೇಟ್ ಇರುತ್ತೆ. ಅದಾದ್ಮೇಲೆ ನಮ್ಮ ಬೆಂಗ್ ಇದು ಎಲ್ಲಿ ಮೈಸೂರು ಮತ್ತು ಬೆಂಗಳೂರು ಅಷ್ಟೇ ಇರೋದು. ನೆಕ್ಸ್ಟು ನೋಡಿ, ನೀವು mains U P S C mains ಬರೀ ಅವರು ಕ್ಯಾಪಿಟಲ್ ಮೀನ್ಸ್ ಸ್ಟೇಟ್ ಕ್ಯಾಪಿಟಲಲ್ಲಿ ಬರೆಯೋಕ್ಕಾಗೋದು. ಸೊ ನಮ್ದಿರೋದು ಬೆಂಗಳೂರಲ್ಲಿ ಒಂದೇ, ಬೆಂಗಳೂರು ಒಂದೇ, ನಮ್ಮ ಮೈಸೂರಿಲ್ಲ. ಮೈಸೂರು ಬರೀ ಪ್ರಿಲಿಮ್ಸ್ಗೆ, ಮೇನ್ಸ್ಗಿಲ್ಲ, ಬರೀ ಏನು ಪ್ರಿಲಿಮ್ಸ್ ಮೈನ್ಸ್ಗೆ. ಆ್ಯಂಡ್ ನೀವು ಕೇಳ್ಬೋದು ಇವಾಗಲೇ ಅಪ್ಲೈ ಮಾಡಬೇಕಾ ಅಂತ. ಎಸ್, ನೀವು ಈಗಲೇ ಅಪ್ಲೈ ಮಾಡಬೇಕು. ಯಾಕೆ ಹೇಳಿ? ನೀವೇನಾದ್ರು ಲಾಸ್ಟಿಗೆ ಅಪ್ಲೈ ಮಾಡ್ತೀರ ಅಂದರೆ ಯು ಪಿ ಎಸ್ ಸಿ ಒಂದು ಪಾಲಿಸಿ ಅಪ್ಲೈ ಮಾಡೋದು ಏನಂದರೆ ಫಸ್ಟ್ ಅಪ್ಲೈ ಫಸ್ಟ್ ಅಲಾಟ್ ಅಂತ ಒಂದು ಪಾಲಿಸಿ ಅಪ್ಲೈ ಮಾಡುತ್ತೆ. ಯಾರು ಫಸ್ಟು ಅಪ್ಲೈ ಮಾಡಿ ಯಾವ ಸೆಂಟರ್ ಕೊಡ್ತೀರೋ ಅವರಿಗೆ ಫಸ್ಟು ಅಲಾಟ್, ನಿಮಗೆ ಯಾವುದು ಸೆಂಟರ್ ಇರುತ್ತೋ ಅದು ಅಲಾಟ್ ಮಾಡೋ ಚಾನ್ಸಸ್ ಇರುತ್ತೆ ಬೇಗ, ಓಕೆನಾ? ನೆಕ್ಸ್ಟು ಪ್ಲೇಸ್ ಆಫ್ the ಎಕ್ಸಾಮಿನೇಷನ್ಗೆ three thirty minutes ಮುಂಚೆ ಹೋಗಬೇಕು. Then ಇಷ್ಟೇ ಇನ್ಫಾರ್ಮೇಷನ್ನು, ಇಷ್ಟು ನೋಡಿ, ಇಷ್ಟು ತಿಳ್ಕೊಳ್ಳಿ. Then ನೀವೇನಾದರೂ ಒ ಬಿ ಸಿ ಸರ್ಟಿಫಿಕೇಟ್ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂದರೆ, ಒ ಬಿ ಸಿ ಅಥವಾ S C S T certificate, E W S certificate ಬಗ್ಗೆ ಇನ್ಫಾರ್ಮೇಷನ್ನು ನಂಗೆ ಸಿಗ್ತೇ ಇಲ್ಲ, ಅದು ಹೆಂಗೆ ಇದು ಮಾಡೋದು ಅಂದರೆ ಜಾಸ್ತಿ ಟೆನ್ಷನ್ ತೊಗೋಬೇಡಿ. ಇಲ್ಲೇ ನಿಮ್ಗೆ ತೋರಿಸ್ತೀನಿ ನೋಡಿ, ಲಾಸ್ಟಿಗೆ ಒಂದು ನೋಡಿ.
ಈ ಥರ ಒಂದು ಫಾರ್ಮ್ ಸಿಗುತ್ತೆ ನಿಮಗೆ. ಈ ಥರ ಒಂದು ಫಾರ್ಮು ಇಲ್ಲಿಲ್ಲ, ಒಟ್ಟು ಒಟ್ಟು ಒಂದು ಫಾರ್ಮ್ ಸಿಗುತ್ತೆ. ಈ ಥರ ಒಂದು ಫಾರ್ಮ್ ಸಿಗುತ್ತೆ. ಈ ಥರ ಒಂದು ಯು ಪಿ ಎಸ್ ಸಿಗೆ ಫಾರ್ಮ್ ಸಿಗುತ್ತೆ. ನನ್ನ ಕೈಲಿ ಆದರೆ ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ಹೋದ ಸತಿ ಇಲ್ಲೇ ಇತ್ತು, ಇಲ್ಲೇ ಫುಲ್ಲು ಇತ್ತು. ಏನು ಅಂದರೆ ಈ ಥರ ಒಂದು ಫಾರ್ಮು, ಈ ಥರ ಒಂದು ನಿಮ್ಮ ನಾಡ ಕಚೇರಿಗೆ ಹೋಗಿ ಅಲ್ಲಿ ಬರೆಸ್ಕೋಬೇಕು. ಈ ಥರ ನಾನು ಯು ಪಿ ಎಸ್ ಸಿಗೆ ಅಪ್ಲೈ ಮಾಡ್ತೀನಿ, ಸೊ ನನಗೆ E W S O B C certificate ಬೇಕು ಅಂತ ಆಗ ಅವರು ಬರ್ಕೊಡ್ತಾರೆ. ಏನೂ ಇಲ್ಲ, ಇವೆಲ್ಲ ಇದೇನು ಇಷ್ಟೊಂದು ಸಿಲೆಬಸ್ ಇಲ್ಲ ಇರೋದು, ಆಪ್ಷನ್ ಸಿಲೆಬಸ್ ಇದೆ, ಆಪ್ಷನಲ್ ಸಿಲೆಬಸ್ಸು. ಸೊ ಅದು <coughs> ಅದಕ್ಕೋಸ್ಕರ ಈ ಎಂಫಸೈಸ್ ನೋಡಿ, ಇದೆಲ್ಲ ಆಪ್ಷನಲ್ ಸಿಲೆಬಸ್ ಇಷ್ಟೊಂದಿದೆ. ನೀವು ಇನ್ನೇನು ಟೆನ್ಷನ್ ತಗೋಬೇಡಿ. Then ಇದು ನೀವು ಕೇಳ್ಬೋದು, ಬ್ರೋ ಈಗ ನಂತ ಈಗ ಇಲ್ಲ, ಈಗ ನೀವೇನಾದ್ರು ಕೇಳಿದರೆ ಏನು ಅಂತ, ಏನಂತ ಕೇಳಿದರೆ ಇದು ತುಂಬ ಇದು ಫೀಸ್ ಏನು ಮಾಮೂಲಿ. Then ಅಟೆಂಪ್ಟ್ಗಳು ನೀವೇನಾದರೂ ಕೇಳಿದರೆ ಬ್ರೋ, ಎಸ್ ಸಿ ಎಸ್ ಟಿಗೆ ಅನ್ಲಿಮಿಟೆಡ್ ಅಟೆಂಪ್ಟು, ಒ ಬಿ ಸಿಗೆ ನೈನ್ ಅಟೆಂಪ್ಟು, ಪಿ ಡಬ್ಲ್ಯೂ ಡಿಗೆ nine for G A L, unlimited for S C S T, ರೈಟಾ? ನಮ್ಮ ಒ ಬಿ ಸಿಗೆ ನೈನ್ ಅಟೆಂಪ್ಟ್ ಇದೆ, S C S T unlimited at age of forty ಟೂನ thirty five ಇದೆ bro. And minimum education qualification ಇಲ್ಲಿ ಇದೆ, ನೀಟಾಗಿ ನೋಡ್ಕೊಳ್ಳಿ. ನಂದು ಇದರಲ್ಲಿ ಸರ್ವಿಸ್ ಇದೆ. ಮೀನ್ಸ್ ಏಜು ಏಜ್ ಕೇಳಿದರೆ ನೋಡಿ, ನೀವು ನೈನ್ಟೀನ್ ನೈಂಟಿ ಫೋರು ಗಿಂತ ನೈನ್ಟೀನ್ ನೈಂಟಿ ಫೋರು ಗಿಂತ ಆದ್ಮೇಲೆ ಹುಟ್ಟಿರ್ಬೇಕು. ಆಮೇಲೆ ಟೂ ತೌಸಂಡ್ ಒಳಗೆ ಹುಟ್ಟಿರ್ಬೇಕು. ಟೂ ತೌಸಂಡ್ ಸಿಕ್ಸಲ್ಲಿ ಹುಟ್ಟಿರೋರು ಯು ಪಿ ಎಸ್ ಸಿ apply ಮಾಡೋದು. ಟೂ ತೌಸಂಡ್ ಫೈವಿಂದ ಒಳಗೆ ಹುಟ್ಟಿರ್ಬೇಕು. ಮೀನ್ಸ್ ಇದು two thousand one two three four five ಅದಕ್ಕಿಂತ ಒಳಗೆ, ಅದಕ್ಕಿಂತ ಈಗ ಡಿಸ್ಕ್ ಡಿಕ್ರೀಸ್ ನಂಬರ್ ಹುಟ್ಟಬೇಕು. ಟೂ ತೌಸಂಡ್ ಸಿಕ್ಸ್ ಹುಟ್ಟಿರೋ ಅಪ್ಲೈ ಮಾಡೋಕ್ಕಲ್ಲ, ನೈನ್ಟೀನ್ ನೈಂಟಿ ಫೈವ್ ಅಪ್ಲೈ ಮಾಡೋಕ್ಕಲ್ಲ. Then ಇದು ಮಿನಿಮಮ್ ಎಜುಕೇಷನ್ ಡಿಗ್ರಿ ನಿಮ್ಮದು ಸರ್ಟಿಫಿಕೇಟ್ ಇರಬೇಕು. ಇಲ್ಲ ಅಂದರೆ ನೀವು ಫೈನಲ್ ಇಯರ್ ಇದ್ದರೂ ಬರಿಬೋದು. Then ಇದು ರಿಸ್ಟ್ರಿಕ್ಷನ್ ಫಾರ್ ಅಪ್ಲೈಯಿಂಗ್, ಈಗ ಹೊಸದಾಗಿ ಬಂದಿರೋ ರೂಲ್ಸು. ಇದು ಎಕ್ಸ್ಟ್ರಾ ಒಂದು ಇದು ತೊಗೊಂಡು ಇದು ಮಾಡ್ತೀನಿ. ಏನಕ್ಕೆ ಅಂದರೆ ಇದು ಎಕ್ಸ್ಟ್ರಾ ಈಗ fees fees hundred rupees hundred rupees for all boys. ಮತ್ತು ಎಸ್ ಸಿ ಎಸ್ ಟಿ ಅವ್ರಿಗಿಲ್ಲ. ಮತ್ತು ಇಷ್ಟೇ, ಇದೇನಿಲ್ಲ, ಅದೇ ಇನ್ಫಾರ್ಮೇಷನ್ ಇದೆ. ನೀಟಾಗಿ ನೋಡಿ ಅಪ್ಲೈ ಮಾಡಿ. ಇದಕ್ಕಿಂತ ಮುಂಚೆ ನಾನು ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ವೀಡಿಯೋ ಮಾಡಿದೆ, ಅಲ್ಲಿ ನಿಮಗೆ ಗೊತ್ತಾಗುತ್ತೆ. I think ಅಷ್ಟೇನು ಏನೂ ಇಲ್ಲ. ಇಷ್ಟು ಇಷ್ಟು ಒಂದು ತರ್ಟೀನ್ ಪೇಜಸನ್ನು ನೀಟಾಗಿ ನೀವು ಓದ್ಕೊಳ್ಳಿ, ಆಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಕ್ಲಾರಿಟಿ ಸಿಗುತ್ತೆ. ಇಷ್ಟು ನಂಗೆ ಗೊತ್ತಿರೋದು ಹೇಳಿದ್ದೀನಿ. Then ನೀವು ಕೇಳ್ತೀರಾ, ಬ್ರೋ ಕೆಟಗರಿನ ಚೇಂಜ್ ಮಾಡ್ಬೋದಾ? ಈಗ ಫಾರ್ ಎಕ್ಸಾಂಪಲ್ ಈಗ ನಾನು ಎಸ್ ಸಿ ಎಸ್ ಟಿ ಕೊಟ್ಬಿಟ್ಟು ಅದಾದಮೇಲೆ ಜನರಲ್ ಕೊಡ್ಬೋದಾ? ಈಗ ಜನರಲ್ ಕೊಟ್ಬಿಟ್ಟು ಅದಾದಮೇಲೆ ಈಗ ನನ್ನ O B C certificate, so general ಕೊಟ್ಬಿಟ್ಟು ಅದಾದಮೇಲೆ ಒ ಬಿ ಸಿ ಕೊಟ್ಬಿಟ್ಟು ಅಂತ ಕೇಳಿದ್ರೆ ನಾನು ಹೇಳ್ತೀನಿ, ಅದು ಯಾವತ್ತೂ ಆಗಲ್ಲ. ಆ ಥರ ಮಾತ್ರ ಕೊಡೋಕೆ ಹೋಗ್ಬೇಡಿ. This biggest mistake. ಈಗಲೂ ನೀವು ಒ ಬಿ ಸಿ ಇಲ್ಲ ಅಂದರೆ O B C certificate twenty ಫೋರ್ವರೆಗೂ ಮಾಡ್ಬೋದು. ಈಗ ಹೋಗಿ ತಕ್ಷಣ ಈಗ ಹೋಗಿ ನಿಮ್ಮ ನಾಡ ಕಚೇರಿಗೆ ನಾನು ಒ ಬಿ ಸಿ ಸರ್ಟಿಫಿಕೇಟ್ ಮಾಡಿಸ್ಬೇಕು as per the central perform ಅಂತ ಹೇಳಿ ಅವ್ರು ಮಾಡ್ಕೊಡ್ತಾರೆ. ನೀವು ನೀವೇನಾದರೂ ಆಗಲಿಲ್ಲ ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ, ನಾ I will inform to you. ಒಂದು ತ್ರೀ ಡೇಸ್ ಎಲ್ಲ ಹೋಗ್ಬಿಟ್ಟು ಅದಾದ್ಮೇಲೆ ನೀವು ಅಪ್ಲೈ ಮಾಡ್ಬೋದು ಯು ಪಿ ಎಸ್ ಸಿ. ಜಾಸ್ತಿ ಟೆನ್ಷನ್ ತಗೋಬೇಡಿ. ಈ ಈಗ ನಿಮಗೆ ಕೂಲ್ ಆಗಿರೋದು ತುಂಬ important. So withdraw application withdraw ತಗೊಳಕ್ಕಾಗಲ್ಲ. ನೀವು ಇನ್ನೊಂದು ಕೇಳ್ಬೋದು, ಸರ್ ಯು ಪಿ ಎಸ್ ಸಿನ ಅಪ್ಲೈ ಮಾಡ್ತೀನಿ ಬಟ್ ಬರಲಿಲ್ಲ ಅಂದರೆ ಅದು ಅಟೆಂಪ್ಟ್ ಕನ್ಸಿಡರ್ ಆಗುತ್ತೆ ಅಂದರೆ consider. So this is all about information regarding the U P S C. Then ಇದೇ ಥರ ನಿಮಗೆ U P S C related contents G G ಪ್ರೆಸ್ಸಲ್ಲಿ ಬರ್ತಾ ಇರುತ್ತೆ. Then ಇದೇ ಥರ U P S C content G G ಪ್ರೆಸ್ಸಲ್ಲಿ ನೋಡ್ತಾ ಇರಿ. Then ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.